ಕೆಲವು ವಿದ್ಯಾರ್ಥಿಗಳು ಹೆಚ್ಚು ಅಂಕ ಗಳಿಸಿದ ಮಾತ್ರಕ್ಕೆ ಬುದ್ಧಿವಂತರು ಎಂದು ಕಡಿಮೆ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಭಾವಿಸದೆ ನಾವು ಸಹ ಉನ್ನತ ಮಟ್ಟದಲ್ಲಿ ಓದಲು ಸಾಧ್ಯವೆಂದು ವಿದ್ಯಾರ್ಥಿಗಳು ಸಾಧನೆ ಮಾಡಿ ತೋರಿಸಬೇಕು ಎಂದು ಶಾಸಕ ಎ ಮಂಜು ಸಲಹೆ ನೀಡಿದರು. ಪಟ್ಟಣದ ಶಿಕ್ಷಕರ ಭವನದಲ್ಲಿ ಆಯೋಜಿಸಿದ್ದ ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ತಾಲೂಕು ಹಂತದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಕ್ಕಳ ಭವಿಷ್ಯದ ಮೊದಲನೇ ಹಂತದ ಪರೀಕ್ಷೆಯಾಗಿದ್ದು, ಈ ಪರೀಕ್ಷೆ ಉತ್ತೀರ್ಣರಾದರೆ ಮಕ್ಕಳ ಶೈಕ್ಷಣಿಕ ಬದುಕು ಹೊಸ ದಾರಿಯನ್ನು ಸೃಷ್ಟಿಸಿ ಉನ್ನತ ವಿದ್ಯಾಭ್ಯಾಸಕ್ಕೆ ದಿಕ್ಸೂಚಿಯಾಗುತ್ತದೆ. ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ರಸಪ್ರಶ್ನೆ ಹಾಗೂ ವಿವಿಧ ವಿಷಯವಾರು ಪ್ರಶ್ನೆ ಪತ್ರಿಕೆ ಉತ್ತರಿಸುವ ಪರೀಕ್ಷಾ ಪೂರ್ವ ತಯಾರಿ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಶಿಕ್ಷಕರಿಂದ ಹಮ್ಮಿಕೊಂಡಿದ್ದು, ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ನವಚೈತನ್ಯದ ಮಾರ್ಗದರ್ಶನ ನೀಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದು ಶಾಸಕರು ಕ್ಷೇತ್ರ ಶಿಕ್ಷಣಾಧಿಕಾರಿ ನಾರಾಯಣರವರ ದೂರದೃಷ್ಟಿ ಆಲೋಚನೆಯಿಂದ ಎಸ್ಎಲ್ಸಿ ವಿದ್ಯಾರ್ಥಿಗಳು ಮೂರು ವಿಭಾಗದಲ್ಲಿ ವಿಂಗಡಿಸಿ ವಿದ್ಯಾರ್ಥಿಗಳು ವೇಗವಾಗಿ ಕಲಿಕೆ, ಕಡಿಮೆ ಅವಧಿಯಲ್ಲಿ ಕಲಿಕೆ ಹಾಗೂ ಅತಿ ಕಡಿಮೆ ವೇಗದಲ್ಲಿ ಕಲಿಕೆಯ ವಿದ್ಯಾರ್ಥಿಗಳನ್ನು ಗುರುತಿಸಿ ವಿವಿಧ ವಿಧಾನದಲ್ಲಿ ಶಿಕ್ಷಕರ ತಂಡವನ್ನು ರಚಿಸಿ ವಿದ್ಯಾಭ್ಯಾಸಕ್ಕೆ ಚಾಲನೆ ನೀಡುವುದು ತಾಲೂಕಿಗೆ ಈ ಎಸ್ಎಲ್ಸಿಯ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಬರುವುದು ಎಂಬ ಭರವಸೆ ಮೂಡುತ್ತಿದೆ ಎಂದರು.
ಈ ತರ ಒಂದು ರಸಪ್ರಶ್ನೆಯನ್ನು ಹೇಳ್ಕೊಡೋದ್ರ ಮುಖಾಂತರ ನೀವು ಇವತ್ತಿನಿಂದಲೇ ಪ್ರಾರಂಭ ಮಾಡಬೇಕು. Your examination is coming shortly. March exam ಇರ್ಬೋದು ನಿಮಗೆ, ಅದಕ್ಕೆ ನೀವು ಪ್ರಿಪೇರ್ ಆಗಬೇಕು. ಇಲ್ಲಿ ಅಯ್ಯೋ ನಾವು ಕಡಿಮೆ ಪಾಯಿಂಟ್ ತಗೊಂಡಿದ್ದೆ, no, you are participated. ನೀವೆಲ್ಲರೂ ಇದ್ದೀರಿ. ಅವ್ರಿಗೆ ಅವರು 50 ಮಾರ್ಕ್ ತಗೊಂಡು ಅವ್ರಿಗೆ ಗೆದ್ದು ಅಂತಲ್ಲ. ಇಷ್ಟು ಜನದ ಮುಂದೆ ಕೂತ್ಕೊಂಡು ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ಒಂದು ಗ್ರೇಟ್ ಅಂತ ಅನ್ನೋದನ್ನ ನೀವು ಮರಿಬೇಡಿ. ಇದು ಉಪಯುಕ್ತವಾಗಬೇಕು. ನಾನು ನಮ್ಮ ಬಿಇಒಗೆ ಹೇಳೋದು ಮನವಿ ಇಷ್ಟೇ, ಆ ಶಾಲೆಯ ಹೈಸ್ಕೂಲ್ನಲ್ಲಿ ಇಲ್ಲಿ ಮಾಡ್ತಾ ಈ ಕಾರ್ಯಕ್ರಮಗಳನ್ನು ಆ ಶಾಲೆಯಲ್ಲಿ ವೀಕ್ ಸ್ಟೂಡೆಂಟ್ಸ್ ಯಾರಿದ್ದಾರೆ ಅವ್ರಿಗೆ ಈ ತರ ಒಂದು ಉತ್ತೇಜನವನ್ನು ಕೊಡ್ತಕ್ಕಂಥದ್ದು, ಯಾವ ಸಬ್ಜೆಕ್ಟ್ ವೀಕ್ ಇದ್ದಾರೆ ಆ ಸಬ್ಜೆಕ್ಟ್ ಹೇಳ್ಕೊಡ್ತಕ್ಕಂಥದ್ದನ್ನ ಅವರು ನೀವು ಅವ್ರಿಗೆ.
ಮಕ್ಕಳ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಗಂಗಾಧರ್ ಮಾತನಾಡಿ, ನೊಬೆಲ್ ಪುರಸ್ಕೃತರಾದ ಸಿವಿ ರಾಮನ್ ಹಾಗೂ ರವೀಂದ್ರನಾಥ್ ಠಾಗೂರ್ ಅವರ ಆದರ್ಶಗಳನ್ನು ಗುರಿಯಾಗಿಸಿಕೊಂಡು ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳಬೇಕು. ನೊಬೆಲ್ ಪ್ರಶಸ್ತಿ ದೇಶದ ಅತ್ಯುನ್ನತ ಪ್ರಶಸ್ತಿಯಲ್ಲಿ ಒಂದಾಗಿದ್ದು, ವಿದ್ಯಾರ್ಥಿಗಳು ದೇಶದ ಸಾಹಿತಿಗಳು, ವಿಜ್ಞಾನಿಗಳು ಮತ್ತು ಸಾಧಕರ ಜೀವನ ಚರಿತ್ರೆಯನ್ನು ಕೇಳುವುದು ಹಾಗೂ ಓದುವ ಹವ್ಯಾಸ ಬೆಳೆಸಿಕೊಂಡರೆ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಬಹುದು ಎಂದರು. ಕಾರ್ಯಕ್ರಮದಲ್ಲಿ ಒಟ್ಟು 58 ಶಾಲೆಯ 290 ವಿದ್ಯಾರ್ಥಿನಿಯರು ಭಾಗವಹಿಸಿದ್ದು, ಅದರಲ್ಲಿ ರಚನಾ ವಿದ್ಯಾಲಯದ ಅರಕಲಗೂಡು ಪ್ರಥಮ ಪಬ್ಲಿಕ್ ಶಾಲೆ, ಗುಬ್ಬಿ ಕ್ರಾಸ್ ದ್ವಿತೀಯ ಸರ್ಕಾರಿ ಪ್ರೌಢಶಾಲೆ ಹಾನಗಲ್ ಮತ್ತು ಸರ್ಕಾರಿ ಪ್ರೌಢಶಾಲೆ ಗಂಜಲಗೂಡು ತೃತೀಯ ಬಹುಮಾನಗಳನ್ನು ಪಡೆದವು. ಅದೇ ರೀತಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಲಾಯಿತು.
ಈಗ ನಾನು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ 14 ವರ್ಷದ ಹಿಂದೆ ಇವ್ರನ್ನ ಕಾಲೇಜ್ ಮಾಡ್ಬೇಕು ಅಂತ, ಸೈನ್ಸ್ ಕಾಲೇಜ್ ಮಾಡ್ಬೇಕು ಅಂತ ಬಂದಾಗ ಪ್ರತಿಯೊಬ್ಬರು ಹೇಳೋರು, ಈಗ ನಮ್ಮ ಅರಕಲಗೂಡಲ್ಲಿ ಸೈನ್ಸ್ ಕಾಲೇಜ್ ನಡೆಯಲ್ಲ ಸರ್, ಸೈನ್ಸ್ ಓದೋರೆಲ್ಲ ಹಾಸನ ಹೋಗ್ತಾರೆ, ಮಂಗಳೂರು ಹೋಗ್ತಾರೆ ಅಂತ. ಸೊ ನಿಜ pass and thing is ಎಲ್ಲ ಅಲ್ಲೇ ಶಾಸಕರು ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಸೊ ಎಲ್ಲಿ ನೋಡಿದ್ರು ಮೇಲಿಂದ ಐದು ಜನ ಆಯ್ಕೆ ಮಾಡಿರ್ತಾರೆ, ಕೆಳಗಡೆಯಿಂದ ಐದು ಜನ ಆಯ್ಕೆ ಮಾಡೋದು ಇಬ್ಬರು ನಿರ್ಧಾರ, ಶಾಸಕರು ಮತ್ತೆ ಇದು ನಿರ್ಧಾರ ಹೇಳಿದ ತಕ್ಷಣ ಅನ್ಕೊಂಡೆ, ಇದರ ವಿರುದ್ಧವಾಗಿ ನಾವು ಇಷ್ಟು ವರ್ಷ ಎಜುಕೇಶನ್ ಸಿಸ್ಟಮ್ ನಡೆಸಿದ್ರು ಈ ತರ ಕಲ್ಪನೆ ಮಾಡ್ಕೋಬಹುದಿತ್ತಲ್ಲ ಅಂತ ನಿಜವಾಗ್ಲೂ ಅನಿಸ್ತು. ಅದಕ್ಕೆ ನೀವು ಸರ್ಗೆ special thanks, and you please continue the same thing every year. ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮನ ಹೀಗೆ ಕಂಟಿನ್ಯೂ ಮಾಡಿ ಅಂತ. ಈ ತರ ಕಾರ್ಯಕ್ರಮಕ್ಕೆ ಸರ್ ಮಕ್ಕಳಿಗೆ ಒಂದು ಊಟದ ವ್ಯವಸ್ಥೆ ಆಗ್ಬೇಕು ಅಂದ್ರು. ನನ್ನ ಸ್ನೇಹಿತರಾದಂತ ವಿಜಯ್ ಕುಮಾರ್ ಸರ್ ಹೇಳಿದೆ, ಬನ್ನಿ ಹೆಂಗಾದ್ರೆ ಸರ್, ಅದೇನು ಮಕ್ಕಳಿಗೆ ಊಟ ತಾನೆ, ಖಂಡಿತವಾಗ್ಲೂ ಖುಷಿಯಾಗಿ ಮಾಡಿಸೋಣ ಅಂತ ಅವರು ಕೂಡ ಒಪ್ಕೊಂಡ್ರು. ವಿಜಯ್ ಕುಮಾರ್ ಅವರು ಕೂಡ ಎಲ್ಲ ವ್ಯವಸ್ಥೆ ಮಾಡೋಣ ಅಂತ. ಅದು ಫಂಡಮೆಂಟಲ್ ಆಗಿ ಏನ್ ಕೊಡ್ಬೇಕು ಅನ್ಕೊಂಡಿದ್ರು, ನನಗೆ ಗೊತ್ತಿರೋ ಕರ್ನಾಟಕದಲ್ಲಿ ಫಸ್ಟ್ ಅನ್ಕೋತೀನಿ for all the schools you are implementing these ಅನ್ನೋದು. ಸೊ ಎಜುಕೇಶನ್ ಮಿನಿಸ್ಟರ್ ಮಾಡೋ ಕೆಲಸನ ಶಾಸಕರು ಮಾಡ್ತಾ ಇದ್ದಾರೆ. ನನ್ನ ಪರವಾಗಿ ಸ್ಪೆಷಲ್ thanks sir ಅದಕ್ಕೆ.
ಇದೇ ಸಂದರ್ಭದಲ್ಲಿ ವಿಜೇತರಾದ ತಂಡಗಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಿಇಒ ನಾರಾಯಣ, ರೋಟರಿ ಕ್ಲಬ್ ಅಧ್ಯಕ್ಷ ವಿಜಯ್ ಕುಮಾರ್, ಶಿಕ್ಷಕಿ ಗೌತಮಿ, ಯೋಗೀಶ್ ಮತ್ತಿತರರು ಹಾಜರಿದ್ದರು. ವಿರೂಪಾಕ್ಷ PB, TV 46 Malenadu news, Arakalagudu.